Hello beautiful people, welcome back to God Mindset and Manifestation. ಈ ಒಂದು ವಿಡಿಯೋ ಸೀರೀಸ್ನಲ್ಲಿ, ಓಕೆ, ಇದೊಂದು Q&A series ಆಗಿರುತ್ತೆ. ಸೊ ಅಂದರೆ ಯೂಟ್ಯೂಬ್ ಲೈವಲ್ಲಿ ನಾನು ಬಂದು ನಿಮಗೆ ರೆಗ್ಯುಲರ್ Q&A ಸೀರೀಸ್ನ ಮಾಡ್ತಾ ಇರ್ತೀನಿ, because ನಿಮ್ಮೊಂದು ಇಂಟ್ರಾಕ್ಷನ್ ಇರಲಿ ಅಂತ. ಸೊ ನಿಮ್ಮ ಏನೇ ಡೌಟ್ಸು, ಕ್ವಶನ್ಸು ಅಲ್ಲಿ ಕ್ಲಿಯರ್ ಆಗಿರಲಿ ಅಂತ. ಹಾಗೇನೆ ನಿಮಗೆ ಕೆಲವೊಂದು ಕ್ವಶನ್ಗಳನ್ನ ನೀವು ಅಲ್ಲಿ ಹಾಕ್ತಿರಲ್ಲ, ಸೊ ಯಾವ ಒಂದು ಕ್ವಶನ್ಗೆ ಅಲ್ಲಿ ಆನ್ಸರ್ ಇರೋದಿಲ್ಲ. ಸೊ ಇಲ್ಲಿ ನಿಮಗೆ ಈ ಒಂದು ವಿಡಿಯೋ ಸೀರೀಸಲ್ಲಿ ಮ್ಯಾನಿಫೆಸ್ಟ್ ಟಾಕ್ನಲ್ಲಿ, ಓಕೆ, ಸಿಗುತ್ತೆ. ಓಕೆ, ಸೊ ಅಂದ್ರೆ ನಿಮಗೆ ಏನ್ ಕ್ವಶನ್ ಇದೆ, ಏನ್ ಡೌಟ್ ಇದೆ, ಆ ಒಂದು ಡೌಟ್ನ manifestation related, subconscious related ನೀವು ಕೇಳ್ಬೋದು. ಒಂದು ಕ್ವಶನ್ಗೂ ಕೂಡ ನಾನು ನಿಮಗೆ ಇಲ್ಲಿ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಅಂಡ್ ನಿಮ್ಮ ಏನೇ ಕ್ವಶನ್ ಇದ್ರೂ ಕೂಡ, ಏನೇ ಡೌಟ್ ಇದ್ರೂ ಕೂಡ ತಿಳಿಸ್ತಾ ಹೋಗಿ. ಸೊ ನಾನು ಕೆಲವೊಂದು ಕ್ವಶನ್ಗಳನ್ನ ಪಿಕ್ ಮಾಡಿದ್ದೀನಿ. ಸೊ ಆ ಒಂದು ಕ್ವಶನ್ ಬಂದು ನನ್ನ ಒಂದು ವಾಟ್ಸಪ್ ಕಮ್ಯುನಿಟಿ ಮತ್ತೆ ನನ್ನ ಒಂದು ಯೂಟ್ಯೂಬ್ ಕಮ್ಯುನಿಟಿಲಿ ಯಾರೆಲ್ಲ ಕೇಳಿದ್ರಿ, ಆ ಒಂದು ಕ್ವಶನ್ಸ್ಗೆ ರೆಗ್ಯುಲರ್ ಆಗಿ ನಾನು ತಿಳಿಸ್ತಾ ಬರ್ತೀನಿ. ಓಕೆ, ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿ, ಸೊ ಈ ಒಂದು ಮ್ಯಾನಿಫೆಸ್ಟೇಷನ್ ಜರ್ನಿ ತುಂಬಾ ಹ್ಯಾಪಿಯಾಗಿ ನಡೀತಾ ಇರಲಿ, ಸಾಗ್ತಾ ಇರಲಿ ಅಂತ ಹೇಳಿ ಈ ಒಂದು ವಿಡಿಯೋ ಸೀರೀಸ್ನ ಶುರು ಮಾಡ್ತಾ ಇದ್ದೀನಿ. Let's dive into the video. ನಿಮ್ಮ ಒಂದು ಪ್ರಶ್ನೆ ಏನಿತ್ತು ಅಂತ ಹೇಳಿದ್ರೆ, ನಾನು ಮಲಗಿದಾಗ್ಲೂ ಸಹ ನನ್ನ ಒಂದು ಸುಪ್ತ ಮನಸ್ಸು ವರ್ಕ್ ಮಾಡ್ತಾ ಇರುತ್ತಾ, ಅದು ಸ್ಟಿಲ್ ಮ್ಯಾನಿಫೆಸ್ಟ್ನ ಮಾಡ್ತಾ ಇರುತ್ತಾ, ಇದು ನಿಜನಾ ಅನ್ನೋದು ನಿಮ್ಮೊಂದು ಕ್ವಶನ್ ಆಗಿತ್ತು. ಎಸ್, ಅಫ್ಕೋರ್ಸ್ ಹೌದು, ಅದು ನಿಜಾನೇ. ಅಬ್ಸಲ್ಯೂಟ್ಲಿ ಹೌದು. In fact your subconscious mind more active when you are not consciously directing it. ಅಂದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ನಮ್ಮೊಂದು ಡ್ಯೂರಿಂಗ್ ಸ್ಲೀಪಲ್ಲಿ ನಾವೇನ್ ನಿದ್ರಿಸ್ತಿರ್ತೀವಿ, ಆ ಒಂದು ಟೈಮಲ್ಲಿ ಯಾವುದೇ ಒಂದು ಕಾನ್ಸಿಯಸ್ ಮೈಂಡ್ನ ಡಿಸ್ಟರ್ಬೆನ್ಸ್ ಇರೋದಿಲ್ಲ. ಓಕೆ, ಯಾವುದೇ ಒಂದು ಲಾಜಿಕಲ್ ಥಿಂಕಿಂಗ್ ಇರೋದಿಲ್ಲ. ಅಂದ್ರೆ ಕಾನ್ಸಿಯಸ್ ಆಗಿ ನಾವು ಆಫ್ ಆಗಿರ್ತೀವಿ. ಜಸ್ಟ್ ಒಂದು ಎಕ್ಸಾಂಪಲ್ ನೋಡೋದಾದ್ರೆ, ಈಗ ನಮ್ಮೊಂದು ಬ್ರೈನ್ ಇದೆ ಅನ್ಕೊಳ್ಳಿ. ಓಕೆ, ಈ ಬ್ರೈನ್ ಇದೆಯಲ್ವಾ, ಸೊ ಇದನ್ನ ಸ್ಮಾರ್ಟ್ ಫೋನ್ ರೀತಿ ಥಿಂಕ್ ನ ಮಾಡಿ. ಓಕೆ, ನಾವು ಎಚ್ಚರ ಇರ್ಬೇಕಾದ್ರೆ ನಾವೇನ್ ಮಾಡ್ತೀವಿ, ಸ್ಕ್ರೀನ್ ನ ನೋಡ್ತಾ ಇರ್ತೀವಲ್ವಾ, ಅಪ್ಲಿಕೇಶನ್ ಯೂಸ್ ನ ಮಾಡ್ತಿರ್ತೀವಲ್ವಾ. ಆದ್ರೆ ಇಮ್ಯಾಜಿನ್ ಮಾಡಿ, ಜಸ್ಟ್ ಅದನ್ನ ಪಕ್ಕಕ್ಕೆ ಇಟ್ಟಾದಾಗ, ಓಕೆ, ನಾವು ಜಸ್ಟ್ ಆಫ್ ಆದಾಗ, ಅಂದ್ರೆ ಕಾನ್ಸಿಯಸ್ಲಿ ನಾವು ಆಫ್ ಆದಾಗ, ನಾವು ಅದ್ರ ಬಗ್ಗೆ ಏನೇ ಯೋಚನೆ ಮಾಡಿದ ಇದ್ದಾಗ್ಲೂ ಕೂಡ ಅದು ಸ್ಟಿಲ್ ಅದರಲ್ಲಿ ಬ್ಯಾಕ್ ಗ್ರೌಂಡ್ ಆಪ್ಸ್ ರನ್ ಆಗ್ತಾ ಇರುತ್ತೆ, ಅದಲ್ವಾ? ಅಂದ್ರೆ ಪ್ರೋಗ್ರಾಮ್ ಅದು ರನ್ ಆಗ್ತಾನೆ ಇರುತ್ತೆ. ಅದೇ ರೀತಿ ಇಲ್ಲಿ ಏನ್ ಮಾಡುತ್ತೆ ಅಂದ್ರೆ, ಸುಪ್ತ ಮನಸ್ಸು ನಾವು ಎಚ್ಚರ ಸ್ಥಿತಿ ಇಲ್ಲದೆ ಇದ್ದಾಗ್ಲೂ ಕೂಡ ಅದು ತುಂಬಾ ಆಕ್ಟಿವ್ ಇರುತ್ತೆ. ಅಂದ್ರೆ ಪ್ರತಿದಿನ ನೀವೇನನ್ನ ಫೀಡ್ ಮಾಡ್ತಿರ್ತೀರಾ, ಅದು ಒಂದು ಪ್ರೋಗ್ರಾಮ್ ನ ರನ್ ಮಾಡ್ತಾ ಇರುತ್ತೆ. ಹಾಗಾಗಿನೇ ಇದು ನಿಮ್ಮೊಂದು ಫ್ಯೂಚರ್ ಇವೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡ್ತಾ ಹೋಗ್ತಾ ಇರುತ್ತೆ. ಈವನ್ ಡ್ಯೂರಿಂಗ್ the sleep ನಿಮ್ಮೊಂದು ಡ್ರೀಮ್ ಸ್ಟೇಟ್ ಇರ್ಬೋದು, ನೀವು ಏನನ್ನ ಯೋಚಿಸ್ತೀರಾ ಅದ್ರ ಬಗ್ಗೆ ನಿಮ್ಗೆ ಅವೇರ್ ಇರ್ಲಿ. Because ನಿಮ್ಮ ಏನ್ ಥಿಂಕಿಂಗ್ ಪ್ರೋಸೆಸ್ ಇರುತ್ತೆ ಅದನ್ನೆಲ್ಲದನ್ನು ಕೂಡ ಅದು ಫ್ಯೂಚರ್ ಇವೆಂಟ್ ಆಗಿ ಕನ್ವರ್ಟ್ ನ ಮಾಡುತ್ತೆ. ಇವನ್ ಡ್ಯೂರಿಂಗ್ the sleep ಕೂಡ ನೀವು ಪ್ರೋಗ್ರಾಮ್ ನ ಮಾಡ್ಬೋದು. ಅಂದ್ರೆ ನೀವು ಎಚ್ಚರ ಸ್ಥಿತಿಯಲ್ಲಿ ಏನನ್ನ ಮಾಡ್ತಿರ್ತೀರಾ, ನಿಮ್ಮ ಆಲೋಚನೆಗಳು ಏನ ಆಗ್ತಾ ಇರುತ್ತೆ, ಅದು ರನ್ ಆಗ್ತಾ ಇರುತ್ತೆ, ಬ್ಯಾಕ್ ಗ್ರೌಂಡ್ ಅಲ್ಲಿ ಕೂಡ ರನ್ ಆಗ್ತಾ ಇರುತ್ತೆ. ಎಸ್ಪೆಷಲಿ ನಿಮ್ಮ ಒಂದು ಡ್ಯೂರಿಂಗ್ ಸ್ಲೀಪಿಂಗ್ ಟೈಮ್ ಅಲ್ಲಿ. ಓಕೆ, ನೋಡಿ, ಇಮ್ಯಾಜಿನ್ ಮಾಡಿ, 6 to 8 hours, okay, ಕೆಲವರೆಲ್ಲ 10 ಅವರ್ಸ್ ಕೂಡ ಸ್ಲೀಪ್ ನ ಮಾಡ್ತಿರ್ತೀರಾ. ಅಂದ್ರೆ ಆ ಒಂದು ಟೈಮ್ ಅಲ್ಲಿ ಕೂಡ ಪ್ರೋಗ್ರಾಮ್ ಆಗ್ತಾ ಇರುತ್ತೆ, ನಿಮ್ಮ ಫ್ಯೂಚರ್ ಇವೆಂಟ್ಗಳು ಕ್ರಿಯೇಟ್ ಆಗ್ತಾ ಹೋಗ್ತಾ ಇರುತ್ತೆ. ಎಕ್ಸಾಂಪಲ್ ಹೇಳಿದ್ನಲ್ಲ, ಸ್ಕ್ರೀನ್ ಅಂಡ್ ಆಪ್ಸ್ ಅಪ್ಲಿಕೇಶನ್ ಏನ್ ಯೂಸ್ ಮಾಡ್ತೀರಾ ಅದು ಕಾನ್ಸಿಯಸ್ ಮೈಂಡ್ ಅಂತ ಅನ್ಕೊಳ್ಳಿ. ಆದ್ರೆ ಸಬ್ ಕಾನ್ಸಿಯಸ್ ಮೈಂಡ್ ಅನ್ನೋದು ಆಪರೇಟಿಂಗ್ ಸಿಸ್ಟಮ್ ಆಗಿದೆ.
ಹೌದಲ್ವಾ? So when you sleep, operating system ಏನಾಗುತ್ತೆ? ಬ್ಯಾಕ್ ಗ್ರೌಂಡ್ ಅಲ್ಲಿ ರನ್ ಆಗ್ತಾ ಹೋಗ್ತಾ ಇರುತ್ತೆ. This is how your manifestation process work. ಇದ್ರ ಮೇಲೆ ರಿಸರ್ಚ್ ಕೂಡ ಆಗಿದೆ. ಇವನ್ ನ್ಯೂರೋಸೈನ್ಸ್ ಏನ್ ಹೇಳ್ತಿದೆ ಅಂತ ಹೇಳಿದ್ರೆ, ಡ್ಯೂರಿಂಗ್ the sleep, okay, ಇವಾಗ ರ್ಯಾಪಿಡ್ I movement ಇದೆಯಲ್ಲ, ರೆಮ್ ಇದೆಯಲ್ವಾ, ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮ್ಮ ಒಂದು ಡೇ ನಲ್ಲಿ, ಓಕೆ, ದಿನನಿತ್ಯದಲ್ಲಿ ನೀವೇನನ್ನ ಥಿಂಕ್ ನ ಮಾಡ್ತಿರ್ತೀರಾ, ನೀವೇನನ್ನ ಫೀಲ್ ನ ಇಟ್ಕೊಂಡಿರ್ತೀರಾ, ಓಕೆ, ಅದನ್ನ ಕನ್ಸಿಸ್ಟೆಂಟ್ ಆಗಿ ನೀವೇನ್ ಥಿಂಕ್ ನ ಮಾಡ್ತಿರ್ತೀರಾ, ಸೊ ಅದನ್ನ ನ್ಯೂ ನ್ಯೂರಲ್ ಪಾತ್ವೇಸ್ ಗಳಾಗಿ ಕ್ರಿಯೇಟ್ ನ ಮಾಡ್ತಾ ಇರುತ್ತೆ. ಅಂದ್ರೆ ನೋಡಿ, ಇದನ್ನ ನಾವು ಯಾವ ರೀತಿ ನಮ್ಮೊಂದು ಲೈಫ್ಗೆ ಬೆನಿಫಿಟ್ ನ ಮಾಡ್ಕೋಬಹುದು ಅಂತ ಹೇಳಿದ್ರೆ, see, before going to bed, okay, ನೀವೇನ್ ಮಲಗ್ತೀರಾ, ಓಕೆ, ಸೊ ಆ ಮಲಗು ಮುಂಚೆ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ನಿಮ್ಗೆ ಒಂದು clear intention and elevated emotion, okay, ಒಂದು ಪಾಸಿಟಿವ್ ಆಗಿ ನಿಮ್ಮೊಂದು ಅಬಂಡೆನ್ಸ್ ಬಗ್ಗೆ ಥಿಂಕ್ ನ ಮಾಡ್ತಾ, ನಿಮ್ಮೊಂದು ಪಾಸಿಟಿವ್ ಲೈಫ್ ನ ಬಗ್ಗೆ ಥಿಂಕ್ ಮಾಡ್ತಾ, ನಿಮ್ಮೊಂದು ಜಾಯ್ನ ಬಗ್ಗೆ ಥಿಂಕ್ ಮಾಡ್ತಾ, ಗ್ರಾಟಿಟ್ಯೂಡ್ ಇರ್ಬೋದು, ಅಥವಾ ನಿಮ್ಗೆ ಒಟ್ಟಾರೆಯಾಗಿ ನಿಮ್ಮ ಒಂದು ಡ್ರೀಮ್ ರಿಯಾಲಿಟಿ ಏನಾಗಬೇಕು, ಈ ಒಂದು 3D ಅಲ್ಲಿ ಏನ್ ವ್ಯಕ್ತ ಆಗ್ಬೇಕು, ಸೊ ಅದನ್ನ ಕಾನ್ಸಿಯಸ್ಲಿ ನೀವು ರಿಹರ್ಸಲ್ ನ ಮಾಡಬೇಕು. So before going to bed ಈ ಒಂದು ಆಕ್ಟಿವಿಟಿನ ಮಾಡಿದ್ರೆ, ಸೊ ಎಂಟೈರ್ ಏನ್ ನೈಟ್ ಏನಿದೆ, ಸೊ ಅದನ್ನು ಕೂಡ ಪ್ರೋಗ್ರಾಮ್ ಆಗ್ತಾ ಇರುತ್ತೆ, ಅಂದ್ರೆ ಮೆಂಟಲಿ ರಿಹರ್ಸಲ್ ಆಗ್ತಾ ಇರುತ್ತೆ. So your brain rehearses your reality all night. ಅಂದ್ರೆ ಏನು ರಾತ್ರಿ ಟೈಮ್ ಪೂರ ಎಲ್ಲದನ್ನು ಕೂಡ ಅದು ಪ್ರೋಗ್ರಾಮಿಂಗ್ ನ ಮಾಡ್ತಾ ಇರುತ್ತೆ, ಅಂದ್ರೆ ಡೀಪರ್ ಪ್ರೋಗ್ರಾಮಿಂಗ್ ಆಗುತ್ತೆ ಸಬ್ ಕಾನ್ಸಿಯಸ್ ಅಲ್ಲಿ. ಹಾಗಾಗಿ ನೀವು ರೆಸ್ಟ್ ನ ಮಾಡ್ಬೇಕಾದ್ರೂ ಕೂಡ, ನೀವು ಸ್ಲೀಪ್ ನ ಮಾಡ್ಬೇಕಾದ್ರೂ ಕೂಡ ಸಬ್ ಕಾನ್ಸಿಯಸ್ ಅದನ್ನ ಪ್ರೋಗ್ರಾಮಿಂಗ್ ನ ತಗೊಳ್ತಾ ಇರುತ್ತೆ. ತಿಳಿತಲ್ವಾ ಹೇಗೆ ಅಂತ? ಸೊ ನಿಮ್ಮೊಂದು ಮ್ಯಾನಿಫೆಸ್ಟೇಷನ್ ನ ಏನ್ ರಿಚುವಲ್ಸ್ ಇದೆ, ಸೊ ಅದನ್ನ ಪವರ್ಫುಲಿ ಮಾಡಿ. ಸೊ ಡ್ಯೂರಿಂಗ್ the day ಕೂಡ ನೀವು ಏನನ್ನ ಥಿಂಕ್ ಮಾಡ್ಬೇಕು ಅನ್ನೋದನ್ನ ಕಾನ್ಸಿಯಸ್ ಆಗಿ ಚೂಸ್ ನ ಮಾಡ್ಕೊಳ್ಳಿ. ನಿಮ್ಗೆ ಏನ್ ಬೇಕಾಗಿದೆ, ನಾನೇನ್ ಮಾಡ್ಬೇಕಾಗಿದೆ, ಅದನ್ನಷ್ಟೇ ಚೂಸ್ ನ ಮಾಡ್ಕೊಳ್ಳಿ. ಡ್ಯೂರಿಂಗ್ the sleep ಈ ರೀತಿ ಪ್ರೋಗ್ರಾಮ್ ಆಗುತ್ತೆ ಅಂತ ನಿಮ್ಗೆ ತಿಳಿತಲ್ವಾ ಇವಾಗ? ಸೊ ಹಾಗಾಗಿ so before going to bed ನೀವು ನಿಮ್ಗೆ ಏನ್ ಇಷ್ಟವಾದ ಲೈಫ್ ಇದೆ ಅದನ್ನ ನೀವು ವಿಸುವಲೈಸ್ ಮಾಡ್ತಾ ಅಥವಾ ಅಫರ್ಮೇಷನ್ ಹೇಳ್ಕೊಂತ ಅಥವಾ ಅಸುಮ್ನ ಮಾಡ್ತಾ ನೀವು ಕ್ರಿಯೇಟ್ ನ ಮಾಡಿ. ಸೊ that ನಿಮ್ಮದು ಹೋಲ್ ನೈಟ್, ಆಲ್ ನೈಟ್ ಏನಿದೆ ಅದು ಪ್ರೋಗ್ರಾಮಿಂಗ್ ಆಗುತ್ತೆ. ಸೊ ನಿಮ್ಮೊಂದು ಮ್ಯಾನಿಫೆಸ್ಟೇಷನ್ ಈಸಿ ಆಗುತ್ತೆ. ಹಾಗೆ ನೀವೇನ್ ಬೇಕೋ ಅದನ್ನ ನೀವು ಲೈಫಲ್ಲಿ ಪಡ್ಕೊಬೋದು. Okay, thank you so much for watching this video. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತು ಅದನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ನಿಮ್ಮೊಂದು ಏನೇ ಕ್ವಶನ್ ಇದ್ರೂ ಕೂಡ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Love you all, take care.